ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಶಿಕ್ಷಕನ ಸೇವಾ ನಿವೃತ್ತಿ ಪ್ರಯುಕ್ತ ಬೀಳ್ಕೊಡುಗೆ ಸಮಾರಂಭ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸ್ನೇಹಕೂಟ. ಎಸ್ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ದೇಸಾಯಿ ಕಲ್ಲೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ದೈಹಿಕ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಮಲ್ಲಪ್ಪ ರತ್ತಾಳ್ ಅವರು ಸುದೀರ್ಘವಾಗಿ ಈ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ್ದು, ಈಗ ಅವರ ಸೇವಾ ನಿವೃತ್ತಿ ಪ್ರಯುಕ್ತ ಬೀಳ್ಕೊಡುಗೆ ಸಮಾರಂಭ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸ್ನೇಹಕೂಟ ಸಮಾರಂಭ ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹತ್ತನೇ ತರಗತಿಯಲ್ಲಿ ಪಾಸಾದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವು ಇದೇ ದಿನಾಂಕ ಹತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರರಂದು ಬೆಳಗ್ಗೆ ಎಂಟು ಗಂಟೆ ಶಿಕ್ಷಕರಾದ ಮಲ್ಲಪ್ಪ ರತ್ತಾಳ್ ಗುರುಗಳ ಭವ್ಯ ಮೆರವಣಿಗೆ ಮೂಲಕ ಸಿದ್ದರಾಮೇಶ್ವರ ದೇವಸ್ಥಾನದಿಂದ ಶಾಲಾ ಆವರಣದವರೆಗೆ ಜರುಗುವುದು ಹಾಗೂ ಈ ಕಾರ್ಯಕ್ರಮಕ್ಕೆ ಅನೇಕ ಮಠಾಧೀಶರು, ಈ ಕ್ಷೇತ್ರದ ಶಾಸಕರು, ರಾಜಕೀಯ ಗಣ್ಯರು, ಊರಿನ ಗುರು ಹಿರಿಯರು ಸೇರಿದಂತೆ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ.
ಸ್ಟುಡಿಯೋ ತಂಡಕ್ಕೆ ಒಂಬತ್ತು. ಸಿದ್ದೇಶ್ವರ ಟೀಮ್ ಇನ್ನೂ ಅಂಕವನ್ನು ಚಾಲ್ತಿ ಮಾಡಿಲ್ಲ. ಶೂನ್ಯ ಅಂಕದೊಂದಿಗೆ ಸ್ಪರ್ಧೆಯನ್ನು ಪ್ರತಿಸ್ಪರ್ಧಿಯಾಗಿ ಮಾಡ್ತಾ ಇದ್ದಾರೆ. ಉತ್ತಮವಾದ ಕ್ಯಾಚ್. ಭಾಗ್ಯಶ್ರೀ ಫೋಟೋ ಸ್ಟುಡಿಯೋ ತಂಡಕ್ಕೆ. ಒಂದು ಅಂಕವನ್ನು ಗಳಿಸಿಕೊಟ್ಟಿದ್ದಾರೆ ಸಿದ್ದೇಶ್ವರ ಫೋಟೋ ಸ್ಟುಡಿಯೋ ತಂಡಕ್ಕೆ. ಒಂದು ಅಂಕ ಸಿದ್ದೇಶ್ವರ ಫೋಟೋ ಸ್ಟುಡಿಯೋ ತಂಡಕ್ಕೆ. ಅಂತಿಮ ಸ್ಕೋರ್ ಸಿದ್ದೇಶ್ವರ ಟೀಮ್ ತಂಡಕ್ಕೆ ಹತ್ತು ಅಂಕಗಳ ಮುನ್ನಡೆ.
ಒಳ್ಳೆಯ ಪ್ರಯತ್ನ ಗುಂಡ್ಲಿಂಗ್ ಅವರಿಂದ. One point to Siddeshwara photo studio, Dattappa Mekili ಅವರಿಂದ. ಒಳ್ಳೆಯ ಎಂಟು ಅಂಕಗಳ ಹಿನ್ನಡೆಯನ್ನು ಕಾಯ್ದುಕೊಂಡಿರ್ತಕ್ಕಂಥ ಸಿದ್ದೇಶ್ವರ ಟೀಮ್ ಅವರು ಚಾರ್ಜ್ ಆಗಬೇಕು. ಲಾಸ್ಟ್ ತ್ರೀ ಮಿನಿಟ್ಸ್, ಲಾಸ್ಟ್ ಕೊನೆ. ಸಿದ್ದೇಶ್ವರ ಟೀಮ್ ಲಾಸ್ಟ್ ಕೊನೆ ಎರಡು ನಿಮಿಷ ಇದೆ. ಅಂಕ ಇನ್ನೂ ಜಾಸ್ತಿ ಹಿನ್ನಡೆ ಇದೆ ನಿಮ್ಮದು, ಚಾರ್ಜ್ ಆಗಬೇಕು. ಇನ್ನು ನಿಮ್ಮ ಅಂಕ ಡಬಲ್ ಡಿಜಿಟ್ ನಲ್ಲಿ ಹಿನ್ನಡೆ ಇದ್ದೀರಿ. ಪ್ರೇಕ್ಷಕರ ಅಪೇಕ್ಷೆ ಮೇರೆಗೆ ಮುಂದಿನ ರೈಡ್ ಅನ್ನು ಭಾಗ್ಯಶ್ರೀ ಫೋಟೋ ಸ್ಟುಡಿಯೋ ತಂಡದ ನಾಯಕರಾಗಿರ್ತಕ್ಕಂಥ ಅನಿಲ್ ಅವರು ರೈಡ್ ಮಾಡಬೇಕು. ಅನಿಲ್ ಅವರೇ ರೈಡ್ ಆಗ್ಬೇಕಂತೇಳಿ ಎಲ್ಲರ ಪ್ರೇಕ್ಷಕರ ಅಪೇಕ್ಷೆ ಇದೆ. And one point Siddeshwara photo studio.